ಎಲ್ಲರಿಗೂ ನಮಸ್ಕಾರ. Lallikairuchiಗೆ ಸ್ವಾಗತ. ನಾನು ಇವತ್ತು ದ್ರಾಕ್ಷಿ ಹಣ್ಣಿನ ಜ್ಯೂಸ್ ಮಾಡ್ತಾಯಿದ್ದೀನಿ. ಏನೇನು ಬೇಕಂತ ಹೇಳ್ತೀನಿ. ದ್ರಾಕ್ಷಿ ಹಣ್ಣು, ಸ್ವಲ್ಪ ಉಪ್ಪು, ಸಕ್ಕರೆ ತಗೊಂಡಿದ್ದೀನಿ, ಸ್ವಲ್ಪ ನಿಂಬೆಹಣ್ಣು ತಗೊಂಡಿದ್ದೀನಿ. ಇವಾಗ ಜ್ಯೂಸ್ ಮಾಡೋ ವಿಧಾನ ನೋಡೋಣ. ಇವಾಗ ಸಮ್ಮರ್ ಆಗಿರೋದ್ರಿಂದ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ಮಾಡ್ತಾಯಿದ್ದೀನಿ. ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂತೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಶುಗರ್ ಒಂದು 6 ಚಮಚ ಹಾಕ್ತಾಯಿದ್ದೀನಿ. ನಾನು 5 ಗ್ಲಾಸಿಗೆ ಮಾಡ್ತಿರೋದು ಇದು. ಸ್ವಲ್ಪ ನಿಂಬೆ ಹುಳಿ, ಅರ್ಧ ಹೋಳು ನಿಂಬೆಹಣ್ಣು ಹಿಂಡಿದ್ದೀನಿ. ಐಸ್ ವಾಟ್ರ್ ಹಾಕ್ತಾಯಿದ್ದೀನಿ. ನೀರು ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಇವಾಗ ಆಗಿದೆ. ಇವಾಗ ಸೋಸ್ಕೊಳ್ಳೋಣ. ಜ್ಯೂಸ್ ರೆಡಿಯಾಗಿದೆ. ಸಾಕಿಷ್ಟೇ ಕರೆಕ್ಟಾಗಿದೆ. ದ್ರಾಕ್ಷಿ ಹಣ್ಣಿನ ಜ್ಯೂಸ್ ರೆಡಿಯಾಗಿದೆ. ನಾನು ಮಾಡಿರೋ ಈ ದ್ರಾಕ್ಷಿ ಹಣ್ಣಿನ ಜ್ಯೂಸ್ ನಿಮ್ಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.